ಮಾದಮ್ಮನವರ ಬಸ್ ಬಂತು, ಅವ್ರು ಹತ್ಕೊಂಡು ಹೋದ್ರು.
ಹೌದಪ್ಪ. ಹೌದು, ನಿಜ.
ನಾಳೆ ನಮ್ದು ಒಂದು ಬಸ್ ಬರ್ತದೆ.
ಬರ್ತದೆ, ಹೌದು.
ನಾವು ಇಲ್ಲಿ ನೆಪ ಮಾತ್ರಕ್ಕಿದ್ದೀವಿ.
ನಿಜ.
ಇದು ನಟನೆ.
ನಿಜ.
ಇದು ನಟನೆ.
ಹೌದು.
ಭಗವಂತ ನಮ್ಮನ್ನ ಸೃಷ್ಟಿ ಮಾಡಿ ಈ ಭೂಲೋಕದಲ್ಲಿ ನೀನು ಒಂದು ನಾಟಕವನ್ನು ಹಾಡ್ಕೊಂಡು ನಮ್ಮ ಲೋಕಕ್ಕೆ ಬರುವ ಹೋಗಪ್ಪ ಅಂತ ಕಳಿಸವನೆ.
ಹಾ ಹೌದಪ್ಪ. ಹೌದು. ಹೌದಪ್ಪ. ನಿಜ.
ಮಾದಮ್ಮನವ್ರ ಬಸ್ ಬಂತು, ಬಸ್ ಸ್ಟಾಪ್ ಅಲ್ಲಿ ಇದ್ರು ಕರ್ಕೊಂಡೋದ್ರು.
ಹೌದು, ನಿಜ.
ನಾಳೆ ನಮ್ಗೆ ಬಸ್ ಬರ್ಬೋದು, ಲಾರಿ ಬರ್ಬೋದು, ಸ್ಕೂಟರ್ ಅಲ್ಲಿ ಬರ್ಬೋದು, JCB ಬರ್ಬೋದು, ಏನನ ಬರ್ಬೋದು.
ಹಾ ಸ್ಕೂಟ್ರ್ ಬರ್ಬೋದು, JCB ಬರ್ಬೋದು, ಹೌದು, ನಿಜ.
ನಮ್ಮನ್ನು ಒಂದಿನ ಕರ್ಕೊಂಡು ಹೋಗ್ತದೆ. ಇಲ್ಲಿರೋದು ಬಾಡಿಗೆ ಮನೆ, ಮೇಲೋಗೋದು
ಹೌದು, ಸ್ವಂತ ಮನೆ ಅದು.
ಅದು ನಮ್ಮ ಸ್ವಂತ ಮನೆ.
ಹೌದಪ್ಪ.
ತಗೊಳ್ಳಿ, ಒಂದು 5 ಲಕ್ಷ ಎತ್ಕೊಳ್ಳಿ, ಒಂದು 10 ಲಕ್ಷನೇ ಎತ್ಕೊಳ್ಳಿ, ಸ್ಮಶಾನಕ್ಕೆ ಹೋಗಿ ನಮ್ಮ ಸೈಟ್ ಕೊಡಿ ನೀವು ಕೊಟ್ಟಾರ?
ಹಾ ಹಾ ಹೌದು. ಕೊಡುದಿಲ್ಲ.
ಕೊಟ್ಟಾರ ಸ್ವಾಮಿ?
ಕೊಡುದಿಲ್ಲ ಸ್ವಾಮಿ.
ನೀ ಸತ್ತಾಗ 6 ಅಡಿ 3 ಅಡಿ ಜಾಗ ನಿನಗೆ ಸಿದ್ಧವಾಗಿರುತ್ತೆ.
ಹಾ ಅದೇ ಅದೇ ಪರ್ಮನೆಂಟು.
ಬಾಪ, ನೆಮ್ಮದಿಯಾಗಿ ಮಲಿಕ ನೀನು ಅಂತ.
ಹೌದು, ಹೌದು.
ಇದು ಪ್ರಪಂಚ ಅಲ್ಲೋಪ.
ಹಾ ನಿಜ.
ಜೀವನ ಸ್ಥಿರವಿಲ್ಲ, ಜೀವನ ಸ್ಥಿರವಿಲ್ಲ.
ಸ್ಥಿರವಿಲ್ಲ. ಹೌದು.
ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದು ಹೋಗೋ ನಡುವೆ ಬರೀ ಕತ್ತಲೆ.
ಹಾ ಹೌದು. ಹಾ ಕತ್ತಲೆ.
ನಾನು ನನ್ನದೆಂಬುದೆಲ್ಲ ನಶ್ವರ, ನನ್ನದಲ್ಲ ಎಂಬುದು ಶಾಶ್ವತ ಅಂತ ಹೇಳುತ್ತಾ ಭಗವಂತನ ಪಾದವನ್ನು ಬೇಡೋಣ, ಮಾದಮ್ಮನವರ ಆತ್ಮಕ್ಕೆ ಚಿರ ಶಾಂತಿಯನ್ನ ಕೋರೋಣ.
ಹೌದು ಹೌದು, ನಿಜ. ಹಾ.
ಬರುವಾಗ ತರಲಿಲ್ಲ, ನೀನು ಹೋಗುವಾಗ ಹೊತ್ತು ಹೋಗಿಲ್ಲ, ಎಲ್ಲ ಬರಿ ಮಾಯಾ, ಇಲ್ಲಿ ಯಾರಿಗೂ ಸ್ಥಿರವಿಲ್ಲ. ಈ ಜಗವೇ ಬರಿ ಮಾಯಾ, ಇಲ್ಲಿ ಯಾರಿಗೂ ಸ್ಥಿರವಿಲ್ಲ. ಓ ಮನುಜ, ಮಣ್ಣಾಗುವೆ ಎಲ್ಲ. ಜೀವನ ಸ್ಥಿರವಿಲ್ಲ, ಮಣ್ಣಾಗುವೆ ಎಲ್ಲ. ಜೀವನ ಸ್ಥಿರವಿಲ್ಲ, ಕೊನೆಗೆ ಮಣ್ಣಾಗುವೆ ಎಲ್ಲ. ಮಾಯದ ಈ ಘೋರ ಜೀವನ ಸ್ಥಿರವಿಲ್ಲ, ವಿಧಿ ಬರಹದ ಈ ಘೋರ ಜೀವನ ಸ್ಥಿರವಿಲ್ಲ.
ಬರುವಾಗಲೂ ಬೆತ್ತಲೆ, ನೀನು ಹೋಗುವಾಗಲೂ ಬೆತ್ತಲೆ. ಅಯ್ಯೋ, ವಿಧಿಯೇ. ಬರುವಾಗಲೂ ಬೆತ್ತಲೆ, ನೀನು ಹೋಗುವಾಗಲೂ ಬೆತ್ತಲೆ. ಬಂದು ಹೋಗುವ ನಡುವೆ ಜೀವನವೇ ಕತ್ತಲೆ. ಬಂದು ಹೋಗುವ ನಡುವೆ ಜೀವನವೇ ಕತ್ತಲೆ. ಮನುಜ, ಯಾರಿಗೂ ಸ್ಥಿರವಿಲ್ಲ, ಕೊನೆಗೆ ಮಣ್ಣಾಗುವೆಯಲ್ಲ. ಯಾರಿಗೂ ಸ್ಥಿರವಿಲ್ಲ, ಕೊನೆಗೆ ಮಣ್ಣಾಗುವೆಯಲ್ಲ. ಜೀವನ ಸ್ಥಿರವಿಲ್ಲ. ಆಸೆಯ ತಂದಿರುವೆ, ನೀನು ಆಶವ ತರಲಿಲ್ಲ. ಅಯ್ಯೋ, ವಿಧಿಯೇ. ಆಸೆಯ ತಂದಿರುವೆ, ನೀನು ಆಶವ ತರಲಿಲ್ಲ. ಪರನಿಗೆ ಮೋಸವ ಮಾಡಿ ಬದುಕಲೆನಿಸಬೇಡ. ಪರನಿಗೆ ಮೋಸವ ಮಾಡಿ ಬದುಕಲೆನಿಸಬೇಡ. ಮನುಜ, ಯಾರಿಗೂ ಸ್ಥಿರವಿಲ್ಲ, ಕೊನೆಗೆ ಮಣ್ಣಾಗುವೆಯಲ್ಲ. ಯಾರಿಗೂ ಸ್ಥಿರವಿಲ್ಲ, ಕೊನೆಗೆ ಮಣ್ಣಾಗುವೆಯಲ್ಲ. ಜೀವನ ಸ್ಥಿರವಿಲ್ಲ.
ನಾನು ನನ್ನದು ಎಂದು ಮೆರೆಯಬ್ಯಾಡ ಮೂಡ. ಶಿವನೇ ಅಯ್ಯೋ, ನಾನು ನನ್ನದು ಎಂದು ನೀ ಮೆರೆಯಬೇಡ ಮೂಡ. ನನ್ನದು ನಿನ್ನದು ಉಳಿಯುವುದು ಒಂದೇ ಮಶಣದ ಜಾಗ. ನನ್ನದು ನಿನ್ನದು ಉಳಿಯುವುದು ಒಂದೇ ಮಶಣದ ಜಾಗ. ಓ ಮನುಜ, ಯಾರಿಗೂ ಸ್ಥಿರವಿಲ್ಲ, ಕೊನೆಗೆ ಮಣ್ಣಾಗುವೆಯಲ್ಲ. ಯಾರಿಗೂ ಸ್ಥಿರವಿಲ್ಲ, ಕೊನೆಗೆ ಮಣ್ಣಾಗುವೆಯಲ್ಲ. ಜೀವನ ಸ್ಥಿರವಿಲ್ಲ. ಶಿವನೇ.